ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಹಿಂದಿನ ಭಾಗದಿಂದ ಸುಗ್ರೀವನು ಸಹಾಯವನ್ನು ಪಡೆದ ನಂತರ, ಅಂದರೆ ವಾಲಿಯ ಸಂಹಾರವಾದ ನಂತರ, ಕಿಷ್ಕಿಂಧ ರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾದ ನಂತರ ಶ್ರೀರಾಮನನ್ನು ಮರೆತೇ ಬಿಟ್ಟವನಂತೆ ಸುಖ ಲೋಲುಪನಾಗಿ ಬಿಡುತ್ತಾನೆ. ತದನಂತರ ಮಳೆಗಾಲವು ಕಳೆದು ಚಳಿಗಾಲವು ಪ್ರಾಪ್ತವಾಗುವ ಹೊತ್ತಿಗೆ ಹನುಮಂತನು ಆತನನ್ನು ಎಚ್ಚರಿಸುತ್ತಿರುವಾಗಲೇ ಶ್ರೀರಾಮನಿಂದ ಕಳಿಸಲ್ಪಟ್ಟವನಾಗಿ ಲಕ್ಷ್ಮಣನು ಕೂಡ ಅಲ್ಲಿಗೆ ಬರುತ್ತಾನೆ. ಆಗ ಸುಗ್ರೀವನಿಗೆ ತನ್ನ ತಪ್ಪಿನ ಅರಿವಾಗಿ ಸಮಸ್ತ ವಾನರ ಸೇನೆಯನ್ನು ಕರೆಸಿ ಶ್ರೀರಾಮನ ಬಳಿ ಅವರೆಲ್ಲ ಎದುರು ಕ್ಷಮಾಪಣೆಯನ್ನು ಕೇಳಿಕೊಂಡು ಆ ವಾ ಸೇನೆಯನ್ನು ನಾಲ್ಕು ಭಾಗವಾಗಿಸಿ ನಾಲ್ಕೂ ದಿಕ್ಕಿನಲ್ಲೂ ಹುಡುಕಿಕೊಂಡು ಬರಲು ಉತ್ತರ ದಿಕ್ಕಿಗೆ ಶತಬಲಿಯನ್ನು, ಪೂರ್ವ ದಿಕ್ಕಿಗೆ ವಿನತನನ್ನು, ಪಶ್ಚಿಮ ದಿಕ್ಕಿಗೆ ಸುಷೇಣನನ್ನು, ದಕ್ಷಿಣ ದಿಕ್ಕಿಗೆ ಅಂಗದಾದಿ ಹನಂಗದ ಹನುಮಂತ ಜಾಂಬವಾದಿಗಳನ್ನು ಕಳುಹಿಸುತ್ತಾನೆ. ದಕ್ಷಿಣ ದಿಕ್ಕಿಗೆ ಹೋದ ಸೇನೆಯನ್ನು ಹೊರತುಪಡಿಸಿ ಉಳಿದ ಮೂರೂ ಸೇನೆಯು ನಿರಾಶರಾಗಿ ಸೀತಾದೇವಿಯನ್ನು ಕಾಣದೆ ಹಿಂದಿರುಗಿ ಬಂದಿದ್ದಾರೆ. ಹನುಮಂತ, ಅಂಗದ, ತಾರ, ಜಾಂಬವಂತ ಇತ್ಯಾದಿಗಳು ದಕ್ಷಿಣ ದಿಕ್ಕಿನಲ್ಲಿ ಹೊರಟರು. ಅವರು ವಿಂಧ್ಯಗಿರಿಯನ್ನು, ನರ್ಮದಾ ನದಿಯನ್ನು ದಾಟಿ ದಕ್ಷಿಣ ದಿಕ್ಕಿನಲ್ಲಿ ಮುಂದುವರಿದರು. ಗೋದಾವರಿ, ಕೃಷ್ಣವೇಣಿ, ವರದಾ ನದಿಗಳನ್ನು ದಾಟಿದರು. ವಿದರ್ಭ, ಋಷ್ವಿಕ, ಮಾಹಿಷಕ, ಕಲಿಂಗ, ಕೌಶಿಕ ಮೊದಲಾದ ಪ್ರದೇಶಗಳನ್ನು ಅನ್ವೇಷಿಸಿದರು. ದಂಡಕಾರಣ್ಯದ ಗುಹೆಗಳನ್ನು, ಗೋದಾವರಿ ತೀರವನ್ನು ಹುಡುಕಾಡಿದರು. ಆಂಧ್ರ, ಪುಂಡ್ರ, ಚೋಳ, ಪಾಂಡ್ಯ, ಕೇರಳ ರಾಜ್ಯಗಳನ್ನು ಸಂದರ್ಶಿಸಿ ಸೀತಾದೇವಿಗಾಗಿ ಹುಡುಕಾಡಿದರು. ಸೀತಾದೇವಿಯು ಶ್ರೀ ಲಂಕೆಯಲ್ಲೇ ಇರಬಹುದೆಂದು ಸುಗ್ರೀವನು ಈಗಾಗಲೇ ತಿಳಿಸಿದ್ದನಲ್ಲವೇ? ಆದರೆ ರಾವಣನೇನೋ ಲಂಕೆಯ ಅದ್ ಅಧಿಪತಿಯಾಗಿರಬಹುದು, ಆದರೆ ತಾನು ಅಪಹರಿಸಿದ ಸೀತೆಯನ್ನು ಅಲ್ಲೇ ಇಟ್ಟಿರುವನೆಂದು ಹೇಗೆ ಹೇಳಲಾಗುತ್ತದೆ? ಆ ಕಾರಣದಿಂದಾಗಿ ಪ್ರತಿಯೊಬ್ಬರೂ ಎಲ್ಲ ಪ್ರದೇಶವನ್ನು ಹುಡುಕುತ್ತಿರುವರು. ತಿಳಿನೀರಿನಿಂದ ಶೋಭಿಸುತ್ತಿದ್ದ ಕಾವೇರಿ ನದಿಯನ್ನು, ಅದರ ಸಮೀಪದ ಮಲಯ ಪರ್ವತವನ್ನು ಪ್ರವೇಶಿಸಿದರು. ತಾಮ್ರಪರ್ಣಿ ನದಿ, ಮಹೇಂದ್ರ ಪರ್ವತವನ್ನು ಬಿಡದೆ ಅವರು ಸೀತಾದೇವಿಗಾಗಿ ಹುಡುಕಾಟ ನಡೆಸಿದರು. ಬೆಟ್ಟ ಗುಡ್ಡಗಳನ್ನು, ಸರೋವರಗಳನ್ನು ತಡಕಾಡಿದರು, ಆದರೆ ಸೀತೆ ಸಿಗಲಿಲ್ಲ. ಹೀಗೆಯೇ ಅವರು ಹುಡುಕುತ್ತಾ ಹುಡುಕುತ್ತಾ ಒಂದು ದೊಡ್ಡ ಅರಣ್ಯಕ್ಕೆ ಬಂದರು. ಆಶ್ಚರ್ಯವೆಂದರೆ ಅಲ್ಲಿದ್ದ ಮರಗಿಡಗಳಲ್ಲಿ ಎಲೆಗಳಾಗಲಿ ಹೂವು ಹಣ್ಣುಗಳಾಗಲಿ ಇರಲೇ ಇಲ್ಲ. ಎಲ್ಲವೂ ಬೋಳು ಬೋಳಾಗಿದ್ದವು. ಆ ಕಾಡಿನಲ್ಲಿ ಪಕ್ಷಿಗಳು ಪ್ರಾಣಿಗಳೂ ಸಹ ಇರಲಿಲ್ಲ. ಸಂಪೂರ್ಣವಾಗಿ ನಿರ್ಜೀವವಾಗಿದ್ದಿತು. ಅಲ್ಲಿನ ಸರೋವರಗಳಲ್ಲಿ ನೀರೇ ಇರಲಿಲ್ಲ. ಎಲ್ಲವೂ ಬತ್ತಿ ಹೋಗಿದ್ದವು. ವಾನರರು ಆ ಅರಣ್ಯವನ್ನು ನೋಡಿ ಅಚ್ಚರಿಗೊಂಡರು. ಇದೇಕೆ ಹೀಗೆ ಎಂದುಕೊಂಡರು. ಸೀತೆ ಇಲ್ಲೆಲ್ಲಾದರೂ ಇರಬಹುದೇ ಎಂದು ಹುಡುಕಿದರು.
ಹಿಂದೆ ಆ ಕಾಡಿನಲ್ಲಿ ಒಬ್ಬ ಮುನಿ ಇದ್ದ. ಅವನು ಮಹಾ ಕೋಪಿಷ್ಠ. ಒಮ್ಮೆ ಅವನ ಮಗ ಅರಣ್ಯದಲ್ಲಿ ತಪ್ಪಿಸಿಕೊಂಡು ಬಿಟ್ಟ. ಮುನಿಗೆ ಬಹಳ ದುಃಖವಾಯಿತು. ಮಗ ಸತ್ತು ಹೋದನೇನೋ ಎಂದು ಗಾಬರಿಗೊಂಡ. ಆ ಅರಣ್ಯದ ಮೇಲೆ ಕೋಪಿಸಿಕೊಂಡ. ಈ ಅರಣ್ಯದ ಮರಗಿಡಗಳು ಒಣಗಿ ಹೋಗಲಿ, ಸರೋವರಗಳು ಬತ್ತಿ ಹೋಗಲಿ, ಇಲ್ಲಿ ಪ್ರಾಣಿಗಳು ವಾಸಿಸದೇ ಇರಲಿ ಎಂದು ಶಾಪ ಕೊಟ್ಟ. ಅಂದಿನಿಂದ ಆ ಅರಣ್ಯ ನಿರ್ಜನವಾಗಿತ್ತು, ಭೀಕರವಾಗಿತ್ತು. ಇಂದಿಗೂ ಕೂಡ ಕೆಲವೊಂದು ಚಿತ್ರ ವಿಚಿತ್ರವಾದ ಕಾಯಿಲೆಗಳು ಬಂದಾಗ ವೃಕ್ಷಗಳು ಕೂಡ ಬೋಳು ಬೋಳಾಗಿ ಹೋಗುವುದನ್ನು ನಾವು ಗಮನಿಸಿದ್ದೇವೆ. ವಾನರರು ಸೀತೆಯನ್ನು ಹುಡುಕುತ್ತಾ ಅಲ್ಲಿ ಒಂದು ಗುಹೆಯನ್ನು ಪ್ರವೇಶಿಸಿದರು. ಅಲ್ಲಿ ಒಬ್ಬ ರಾಕ್ಷಸನಿದ್ದ. ಅವನೇ ಸೀತೆಯನ್ನು ಅಪಹರಿಸಿರಬೇಕು ಎಂದು ಯೋಚಿಸಿ ಅವನನ್ನು ಕೊಂದರು. ಆದರೆ ಸೀತೆ ಮಾತ್ರ ಸಿಗಲಿಲ್ಲ. ವಾನರರಿಗೆ ಯೋಚನೆಯಾಯಿತು. ಅವರೆಲ್ಲ ಒಂದು ಕಡೆ ಕುಳಿತುಕೊಂಡರು. ಶ್ರೀರಾಮನಿಗೆ ಸೀತಾದೇವಿಯನ್ನು ಕಂಡು ಬರುತ್ತೇವೆ ಎಂದು ಮಾತು ಕೊಟ್ಟೆವು. ಆದರೆ ಸೀತೆಯೇ ಕಾಣುತ್ತಿಲ್ಲವಲ್ಲ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಾದರೂ ಹೇಗೆ ಎಂದು ಯೋಚಿಸಿದರು. ಇರಲಿ, ಧೈರ್ಯ ಕೆಡುವುದು ಬೇಡ ಎಂದು ಮತ್ತೊಮ್ಮೆ ಹುಡುಕಾಟ ಪ್ರಾರಂಭಿಸಿದರು. ವಿಂಧ್ಯ ಪರ್ವತದ ತುಟ್ಟ ತುದಿಯನ್ನು ಮುಟ್ಟಿದರು. ಅಲ್ಲಿಂದ ಆಚೆಯೂ ಹೋದರು. ಅದಕ್ಕೆ ಅನೇಕ ಅರಣ್ಯಗಳನ್ನು, ಬೆಟ್ಟದ ತಪ್ಪಲುಗಳನ್ನು ಹಾದು ಹೋದರು. ಸಮುದ್ರ ತೀರವನ್ನು ಸೇರಿದರು. ಇಷ್ಟಾದರೂ ಸೀತೆ ಮಾತ್ರ ದೊರಕಲೇ ಇಲ್ಲ. ಅವರು ಪರ್ವತ ಪ್ರದೇಶದಲ್ಲಿ ಹಾಗೆಯೇ ಹುಡುಕಾಡುತ್ತಿರುವಾಗ ಅವರಿಗೆ ಒಂದು ವಿಶಾಲವಾದ ಗುಹೆಯು ಗೋಚರಿಸಿತು. ಅದಕ್ಕೆ ವೃಕ್ಷಬಿಲ ಎಂದು ಹೆಸರು. ಮಯ ಎಂಬ ರಾಕ್ಷಸ ಶಿಲ್ಪಿಯು ತನ್ನ ಹೆಂಡತಿಯಾದ ಹೇಮೆ ಎಂಬ ಅಪ್ಸರ ಸ್ತ್ರೀಗಾಗಿ ಆ ಬಿಲವನ್ನು ಕಟ್ಟಿಸಿದ್ದನು. ಆ ಬಿಲವನ್ನು ಹೊರಗಿನವರಾರು ಪ್ರವೇಶಿಸುವಂತಿರಲಿಲ್ಲ. ಒಂದು ವೇಳೆ ಪ್ರವೇಶಿಸಿದರೂ ಅವರಿಗೆ ಹೊರಬರುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಹನುಮಂತ ಮೊದಲಾದ ವಾನರರು ಸೀತೆಯನ್ನು ಹುಡುಕಿಕೊಂಡು ಆ ಬಿಲವನ್ನು ಪ್ರವೇಶಿಸಿದರು. ಒಳಗೆ ಕಾರ್ಗತ್ತಲಾಗಿತ್ತು. ಆದರೂ ಅವರು ಹಾಗೆಯೇ ಮುಂದುವರಿದು ಹೋದರು. ಒಂದು ದೊಡ್ಡ ಸರೋವರವು, ಹೂವು ಹಣ್ಣುಗಳಿಂದ ತುಂಬಿದ್ದ ತೋಟವು ಅಲ್ಲಿತ್ತು. ವಾನರ ವೀರರು ಅಲ್ಲಿ ಒಬ್ಬ ತಾಪಸ ಸ್ತ್ರೀಯನ್ನು ಕಂಡರು. ಆ ವೃದ್ಧೆಯು ಅಲೌಕಿಕ ಪ್ರಭೆಯಿಂದ ಕಂಗೊಳಿಸುತ್ತಿದ್ದಳು. ಅವಳಿಗೆ ಸ್ವಯಂ ಪ್ರಭೆ ಎಂದು ಹೆಸರು. ಅವಳು ಹೇಮೆಯ ಗೆಳತಿ. ವೃಕ್ಷಬಿಲವನ್ನು ಅವಳು ರಕ್ಷಿಸುತ್ತಿದ್ದಳು. ಹನುಮಂತನು ಅವಳ ಬಳಿಗೆ ಹೋಗಿ ನಮಸ್ಕರಿಸಿ, ತಾಯಿ, ನಾವು ಸುಗ್ರೀವನೆಂಬ ಕಪಿವೀರನ ಸೈನಿಕರು, ಶ್ರೀರಾಮಚಂದ್ರನ ಪತ್ನಿಯನ್ನು ಹುಡುಕಿಕೊಂಡು ಬಂದಿದ್ದೇವೆ ಎಂದು ಹೇಳಿ ಎಲ್ಲ ಸಂಗತಿಯನ್ನು ತಿಳಿಸಿದನು.
ಆ ತಾಪಸ ಸ್ತ್ರೀಯು ಅವರನ್ನು ಸತ್ಕರಿಸಿದಳು. ಅನಂತರ, ನಾನು ಈ ಬಿಲವನ್ನು ರಕ್ಷಿಸುವ ಸಲುವಾಗಿ ನಿಯೋಜಿತಳಾಗಿದ್ದೇನೆ. ಇಲ್ಲಿಗೆ ಬಂದವರಾರು ಮತ್ತೆ ಹೊರಗೆ ಹೋಗಲು ಸಾಧ್ಯವಿಲ್ಲ. ಆದರೆ ನೀವು ಒಳ್ಳೆಯ ಕಾರ್ಯದ ಮೇಲೆ ಇಲ್ಲಿಗೆ ಬಂದಿದ್ದೀರಿ. ಆದ್ದರಿಂದ ನಿಮ್ಮನ್ನು ಈ ಬಿಲದಲ್ಲಿ ಬಂಧಿಸಿಡುವುದು ಸರಿಯಲ್ಲ ಎಂದು ಹೇಳಿದಳು. ಅನಂತರ ಅವರೆಲ್ಲರಿಗೂ ಹಣ್ಣು ನೀರುಗಳನ್ನು ನೀಡಿದಳು. ತನ್ನ ತಪಃಪ್ರಭಾವದಿಂದ ಅವರನ್ನು ಆ ಬಿಲದಿಂದಾಚೆಗೆ ಕರೆತಂದು ಬಿಟ್ಟಳು. ನಿಮ್ಮ ಕಾರ್ಯದಲ್ಲಿ ನಿಮಗೆ ಯಶಸ್ಸು ದೊರಕಲಿ ಎಂದು ಹಾರೈಸಿದಳು. ಗುಹೆಯಿಂದ ತಪ್ಪಿಸಿಕೊಂಡು ಹೊರಗೆ ಬಂದರೂ ಸೀತಾದೇವಿ ಇನ್ನೂ ಸಿಗಲಿಲ್ಲವಲ್ಲ ಎಂದು ಅವರಿಗೆ ಬಹಳ ದುಃಖವಾಯಿತು. ಎಲ್ಲರೂ ಮತ್ತೆ ಆ ಪ್ರದೇಶದ ಎಲ್ಲೆಡೆಗಳಲ್ಲಿ ಚುರುಕಾಗಿ ಓಡಾಡಿದರು. ಅಲ್ಲಿದ್ದ ಎಲ್ಲ ಬಿಲಗಳನ್ನು, ಪೊದರೆಗಳನ್ನು, ಗುಹೆಗಳನ್ನೂ ಅರಸಿದರು. ಆದರೆ ಸೀತೆಯು ಎಲ್ಲಿರಬಹುದು ಎಂಬುದರ ಸುಳಿವೇ ಸಿಗಲಿಲ್ಲ. ಅವರೆಲ್ಲ ಬಹಳ ದಣಿದಿದ್ದರು. ವಿಶ್ರಮಿಸಿಕೊಳ್ಳಲೆಂದೇ ಅಲ್ಲಿಯೇ ಕುಳಿತುಕೊಂಡರು. ಆಗ ಅಲ್ಲಿಗೆ ಒಂದು ದೊಡ್ಡ ಹದ್ದು ಬಂದಿತು. ಅದರ ಹೆಸರು ಸಂಪಾತಿ. ಅದು ಪಕ್ಷಿಗಳ ರಾಜ, ಜಟಾಯುವಿನ ಅಣ್ಣ. ಅದು ಬಹಳ ದೊಡ್ಡ ಶರೀರವನ್ನು ಹೊಂದಿತ್ತು. ಆದರೆ ಅದರ ಎರಡೂ ರೆಕ್ಕೆಗಳು ಸುಟ್ಟು ಹೋಗಿದ್ದವು. ಸಂಪಾತಿಯು ನೆಲದ ಮೇಲೆ ಕುಳಿತಿದ್ದ ವಾನರನ್ನು ನೋಡಿತು. ಅವರನ್ನು ತಿನ್ನಬೇಕೆಂದು ವೇಗವಾಗಿ ಬಂದಿತು. ಸಂಪಾತಿಯನ್ನು ಕಂಡ ಅಂಗದನು ಭಯದಿಂದ, ಹನುಮಂತ, ಅಗೋ ನೋಡು, ಎಷ್ಟು ದೊಡ್ಡ ಹದ್ದು ನಮ್ಮ ಕಡೆ ಬರುತ್ತಿದೆ. ಅದು ನಮ್ಮನ್ನು ಕುಕ್ಕಿ ಕೊಂದು ಬಿಡುವಂತೆ ತೋರುತ್ತದೆ. ಹಿಂದೆ ಇದೇ ರೀತಿಯ ಇನ್ನೊಂದು ಹದ್ದು ಜಟಾಯು ನಮಗೆ ತುಂಬಾ ಸಹಾಯ ಮಾಡಿತ್ತೆಂದು ಶ್ರೀರಾಮನೇ ಹೇಳಿದ್ದನಲ್ಲವೇ? ಅದು ರಾವಣನೊಡನೆ ಹೋರಾಡಿ ತನ್ನ ಪ್ರಾಣವನ್ನೇ ಬಲಿ ಕೊಟ್ಟಿತ್ತು. ಆದರೆ ಈ ಗೃಧ್ರರಾಜ ನಮ್ಮನ್ನೇ ಕೊಲ್ಲುವಂತೆ ಕಾಣುತ್ತಿದೆ. ನಮ್ಮ ಕೊನೆ ಗಳಿಗೆಯು ಸಮೀಪಿಸಿತು. ನಾವೆಲ್ಲ ನಮ್ಮ ದೈವವನ್ನು ಸ್ಮರಿಸೋಣ ಎಂದನು. ಸಂಪಾತಿಗೆ ಅಂಗದನ ಮಾತು ಕೇಳಿಸಿತು. ಇದೇನು, ಇವರು ಇಷ್ಟು ದುಃಖದಿಂದ ಇದ್ದಾರೆ. ನನ್ನ ತಮ್ಮ ಜಟಾಯುವಿನ ಹೆಸರನ್ನು ಹೇಳುತ್ತಿದ್ದಾರಲ್ಲ. ಜಟಾಯುವು ಸತ್ತು ಹೋದನೆ? ಛೇ ಛೇ, ಇರಲಾರದು. ಏನಾದರಾಗಲಿ ಇವರನ್ನೇ ವಿಚಾರಿಸುವೆ ಎಂದುಕೊಂಡು ಅವರ ಬಳಿಗೆ ಬಂದ. ಅಯ್ಯ ವಾನರರೇ, ನೀವು ಯಾರು? ಎಲ್ಲಿಂದ ಬಂದಿರಿ? ನನ್ನ ತಮ್ಮ ಜಟಾಯುವಿಗೆ ಏನಾಯಿತು? ಎಲ್ಲ ವಿಷಯವನ್ನು ತಿಳಿಸಿ, ಹೆದರಬೇಡಿ, ನಾನು ನಿಮಗೆ ತೊಂದರೆ ಕೊಡುವುದಿಲ್ಲ ಎಂದು ಹೇಳಿದನು. ಆಗ ಅಂಗದನು ಶ್ರೀರಾಮನ ವಿಷಯವನ್ನು, ಅವನ ವನವಾಸ, ಸೀತೆಯ ಅಪಹರಣ, ಜಟಾಯು ರಾವಣರ ಯುದ್ಧದಲ್ಲಿ ಜಟಾಯು ಮರಣ ಹೊಂದಿದ್ದು, ತಾವು ಸೀತೆಯನ್ನು ಹುಡುಕಿಕೊಂಡು ಹೊರಟಿದ್ದು ಎಲ್ಲ ಸಂಗತಿಗಳನ್ನು ತಿಳಿಸಿದನು.
ಸಂಪಾತಿಗೆ ತನ್ನ ತಮ್ಮ ಜಟಾಯುವು ಮರಣ ಹೊಂದಿದ ವಿಷಯ ತಿಳಿದು ಬಹಳ ದುಃಖವಾಯಿತು. ತನ್ನ ತಮ್ಮನನ್ನು ಕೊಂದ ರಾವಣನ ಮೇಲೆ ಅಸಾಧ್ಯವಾದ ಕೋಪ ಬಂತು. ಆಗ ಅವನು, ಅಯ್ಯ ವಾನರರೇ, ಸೀತೆಯನ್ನು ರಾವಣನು ಕದ್ದೊಯ್ದನಲ್ಲವೇ? ಆ ರಾವಣನು ಲಂಕಾ ದೇಶದ ದೊರೆ. ಲಂಕೆಯು ದೊಡ್ಡ ದ್ವೀಪ, ಸುತ್ತಲೂ ಸಮುದ್ರದಿಂದ ಆವರಿಸಲ್ಪಟ್ಟಿದೆ. ಇದೇ ಸಮುದ್ರ ತೀರದಿಂದ ದಕ್ಷಿಣಕ್ಕೆ ಹೋದರೆ ಲಂಕಾ ದ್ವೀಪ ಸಿಗುತ್ತದೆ. ನೀವು ಲಂಕೆಗೆ ಹೋಗಿ ರಾವಣನನ್ನು ಕೊಂದು ಬನ್ನಿ. ಸೀತಾದೇವಿಯನ್ನು ಸೆರೆಯಿಂದ ಬಿಡಿಸಿ ನಿಮಗೆ ಮಂಗಳವಾಗಲಿ ಎಂದನು. ಆಗ ಅಂಗದನು, ಸಂಪಾತಿ, ನಿನ್ನಿಂದ ತುಂಬಾ ಉಪಕಾರವಾಯಿತು. ಈಗ ನಿನ್ನ ವಿಷಯ ಹೇಳು. ನಿನ್ನ ರೆಕ್ಕೆಗಳು ಹೇಗೆ ಸುಟ್ಟು ಹೋದವು? ನೀನು ಇಲ್ಲಿಗೇಕೆ ಬಂದೆ ಎಂದು ಕೇಳಿದನು. ಆಗ ಸಂಪಾತಿಯು ಹೇಳುತ್ತದೆ, ಹಿಂದೆ ನಾನು ನನ್ನ ತಮ್ಮ ಜಟಾಯುವು ಸೂರ್ಯನೊಡನೆ ಸ್ಪರ್ಧಿಸಿ ಅವನ ಜೊತೆಯಲ್ಲಿಯೇ ಪೂರ್ವದಿಂದ ಪಶ್ಚಿಮಕ್ಕೆ ಹಾರಬೇಕೆಂದು ಆಸೆಪಟ್ಟೆವು. ಹಾಗೆಯೇ ಹಾರಿದೆವು ಕೂಡ. ಸೂರ್ಯನ ಪ್ರಖರತೆಯಿಂದಾಗಿ ಜಟಾಯುವಿಗೆ ಆಯಾಸವಾಯಿತು. ಅವನು ಕೆಳಗೆ ಬೀಳತೊಡಗಿದನು. ಆಗ ನಾನು ಅವನ ಮೇಲೆ ನನ್ನ ರೆಕ್ಕೆಗಳನ್ನು ಹರಡಿದೆ. ಸೂರ್ಯನು ತನ್ನ ತೀಕ್ಷ್ಣವಾದ ಕಿರಣಗಳಿಂದ ನನ್ನ ರೆಕ್ಕೆಗಳನ್ನು ಸುಟ್ಟು ಬಿಟ್ಟನು. ನಾನು ಕೂಡಲೇ ಈ ಸ್ಥಳದಲ್ಲಿ ಬಿದ್ದೆ. ಈಗ ನಾನು ನಿಮಗೆ ಸೀತಾದೇವಿ ಇರುವ ಸ್ಥಳವನ್ನು ತಿಳಿಸಿರುವುದರಿಂದ ನನ್ನ ರೆಕ್ಕೆಗಳು ಪುನಃ ಹುಟ್ಟುತ್ತವೆ. ಹೀಗೆಂದು ಒಬ್ಬ ಋಷಿಗಳು ನನಗೆ ತಿಳಿಸಿದ್ದರು ಎಂದನು. ಹಾಗೆ ಮಾತನಾಡುತ್ತಿದ್ದಾಗಲೇ ಅವನ ರೆಕ್ಕೆಗಳು ಹುಟ್ಟಿದವು. ಅದನ್ನು ಕಂಡು ಸಂಪಾತಿಯೊಂದಿಗೆ ವಾನರರು ಆನಂದಪಟ್ಟರು. ಸಂಪಾತಿಗೆ ಧನ್ಯವಾದಗಳನ್ನು ಅರ್ಪಿಸಿ ವಾನರರು ಸಮುದ್ರದ ಕಡೆ ಹೊರಟರು. ವಿಶಾಲವಾದ ಸಮುದ್ರ, ದೊಡ್ಡ ದೊಡ್ಡ ತೆರೆಗಳು ಸಮುದ್ರದ ದಡವನ್ನು ಅಪ್ಪಳಿಸುತ್ತಿದ್ದವು. ಆ ಸಮುದ್ರದಲ್ಲಿ ಹಲವಾರು ವಿಷ ಜಂತುಗಳು, ತಿಮಿಂಗಿಲ ಮೊದಲಾದ ಕ್ರೂರ ಪ್ರಾಣಿಗಳು ಇದ್ದವು. ಎತ್ತ ನೋಡಿದರೂ ಸಮುದ್ರವೇ ಸಮುದ್ರ. ಅದನ್ನು ದಾಟುವುದು ಅಸಾಧ್ಯವೇ ಸರಿ. ಆದರೆ ಸಮುದ್ರವನ್ನು ದಾಟದೆ ಲಂಕೆಯನ್ನು ತಲುಪುವುದು ಸಾಧ್ಯವೇ ಇಲ್ಲ. ಹೇಗಾದರೂ ಸರಿ ಸಮುದ್ರವನ್ನು ದಾಟಲೇಬೇಕು. ಆ ಕೆಲಸ ಮಾಡಬಲ್ಲವರು ಯಾರು? ಒಬ್ಬರ ಮುಖವನ್ನು ಒಬ್ಬರು ನೋಡಿದರು. ಎಲ್ಲರಿಗೂ ಅಂಜಿಕೆ, ಅಳುಕು, ಕುತೂಹಲ, ಏನು ಮಾಡಬೇಕೆಂದು ಯಾರಿಗೂ ತೋಚದು. ಆಗ ಅಂಗದನು, ಮಿತ್ರರೇ, ಈ ನಮ್ಮ ದೊಡ್ಡ ಸೇನೆಯಲ್ಲಿ ಸಮುದ್ರವನ್ನು ದಾಟಿ ಹೋಗಬಲ್ಲ ಮಹಾ ತೇಜಸ್ವಿ ಯಾರು? ಈ ಬೃಹತ್ ಸಮುದ್ರವು ನೂರು ಯೋಜನ ಅಗಲವಿದೆ. ಈ ವಿಸ್ತಾರವನ್ನು ಹಾರಿ ಲಂಕೆಗೆ ಹೋಗಿ ಸೀತಾದೇವಿಯನ್ನು ಕಂಡು ಬರಬಲ್ಲ ಶೂರನಾರು?
ಸುಗ್ರೀವನು ಶ್ರೀರಾಮನಿಗೆ ಕೊಟ್ಟಿರುವ ಮಾತನ್ನು ಈಡೇರಿಸುವಂತೆ ಮಾಡಬಲ್ಲ ಮಹಾತ್ಮನಾರು? ಎಲೈ ಕಪಿವೀರರೇ, ನಿಮ್ಮಲ್ಲಿರುವ ಪರಾಕ್ರಮಗಳೇನು? ನೀವು ಎಷ್ಟು ದೂರ ಹಾರಬಲ್ಲಿರಿ ಎಂಬುದನ್ನು ಈಗ ಹೇಳಿ ಎಂದು ಎಂದನು. ಆಗ ಕಪಿವೀರರು ಒಬ್ಬೊಬ್ಬರಾಗಿ ತಮ್ಮ ಪರಾಕ್ರಮವನ್ನು ಹೇಳಿಕೊಳ್ಳಲಾರಂಭಿಸಿದರು. ಗಜನೆಂಬ ಕಪಿಯು ತಾನು ಹತ್ತು ಯೋಜನ ಹಾರಬಲ್ಲದಾಗಿ ಹೇಳಿದನು. ಗವಾಕ್ಷನೆಂಬುವವನು ನಾನು ಇಪ್ಪತ್ತು ಯೋಜನ ಹಾರಬಲ್ಲೆ ಎಂದು ಘೋಷಿಸಿದನು. ಇದರಿಂದ ಉತ್ತೇಜಿತರಾದ ಗವಯನೆಂಬ ಕಪಿಯು ತಾನು ಮೂವತ್ತು ಯೋಜನ ಹಾರಬಲ್ಲದಾಗಿ ಸಾರಿದನು. ಶರಭನೆಂಬ ಕಪಿಯು ತಾನು ನಲವತ್ತು ಯೋಜನ ಹಾರುವೆನೆಂದನು. ಗಂಧಮಾದನನು ಐವತ್ತು ಯೋಜನ ಹಾರುವುದಾಗಿಯೂ, ಮೈಂದನು ಅರವತ್ತು ಯೋಜನ ಹಾರುವುದಾಗಿಯೂ, ದ್ವಿವಿಧನು ಎಪ್ಪತ್ತು ಯೋಜನ ಹಾರುವುದಾಗಿಯೂ, ಸುಷೇಣನು ಎಂಬತ್ತು ಯೋಜನ ಹಾರುವುದಾಗಿಯೂ ಘೋಷಿಸಿದರು. ಅಲ್ಲಿ ಬಂದಿದ್ದ ಸುಗ್ರೀವ ಸೇನೆಯ ವೀರರಲ್ಲಿ ಜಾಂಬವಂತನು ವಯಸ್ಸಿನಲ್ಲಿ ಹಿರಿಯನು, ಜ್ಞಾನದಲ್ಲಿ ಶ್ರೇಷ್ಠನೂ ಆಗಿದ್ದನು. ಅವನು ಭಲ್ಲೂಕಗಳಿಗೆ ಅರಸು, ಮಹಾ ಮೇಧಾವಿ. ಬೇರೆಲ್ಲ ಕಪಿಗಳು ತಮ್ಮ ತಮ್ಮ ಪರಾಕ್ರಮಗಳನ್ನು ಹೇಳಿಕೊಳ್ಳುತ್ತಿದ್ದರು. ಹನುಮಂತನು ಮಾತ್ರ ಸುಮ್ಮನಿರುವುದನ್ನು ಅವನು ಗಮನಿಸಿದ. ಹನುಮಂತ ಅತ್ಯಂತ ಪರಾಕ್ರಮಿ. ಸಮುದ್ರವನ್ನು ಲಂಘಿಸಲು ಸಾಧ್ಯವಿರುವುದು ಅವನಿಗೊಬ್ಬನಿಗೆ. ಆದರೆ ಅವನಿಗೆ ತನ್ನ ಶಕ್ತಿ ಪರಾಕ್ರಮಗಳ ಅರಿವಿಲ್ಲದೆ ಸುಮ್ಮನೆ ಕುಳಿತಿದ್ದಾನೆ. ಅವನನ್ನು ಹುರಿದುಂಬಿಸಿ ಅವನು ಸಮುದ್ರವನ್ನು ಲಂಘಿಸುವಂತೆ ಮಾಡಬೇಕು ಎಂದು ಜಾಂಬವಂತನು ನಿಶ್ಚಯಿಸಿದ. ಅನಂತರ ಜಾಂಬವಂತನು, ಕಪಿವೀರರೇ, ನಾನು ಮುದುಕ, ಆದರೂ ನಾನು ತೊಂಬತ್ತು ಯೋಜನ ದೂರ ಹಾರಬಲ್ಲೆ. ಆದರೆ ಈ ನಮ್ಮ ಸುಗ್ರೀವನ ಮಂತ್ರಿ ಆಂಜನೇಯನಿರುವನಲ್ಲ, ಇವನು ಸಮುದ್ರವನ್ನು ಸಂಪೂರ್ಣವಾಗಿ ಹಾರಬಲ್ಲ. ಹೇ ಹನುಮಂತ, ಅಗಾಧ ಶಕ್ತಿ ಸಾಮರ್ಥ್ಯಗಳನ್ನು ಹೊಂದಿರುವ ನೀನೇಕೆ ಸುಮ್ಮನೆ ಕುಳಿತಿರುವೆ? ಸ್ವತಃ ವಾಯುವಿನ ಮಗನಾದ ನೀನು ಮಹಾಪರಾಕ್ರಮಿ. ಹಣ್ಣೆಂದು ತಿಳಿದು ಚಿಕ್ಕಂದಿನಲ್ಲಿಯೇ ಸೂರ್ಯನನ್ನು ಹಿಡಿಯಲು ಹೊರಟಿದ್ದ ಮಹಾನುಭಾವ ನೀನು. ಬ್ರಹ್ಮನಿಂದಲೇ ಚಿರಂಜೀವತ್ವದ ವರವನ್ನು ಪಡೆದಿರುವ ಪುಣ್ಯ ಪುರುಷ ನೀನು. ನೀನೇಕೆ ಸುಮ್ಮನಿದ್ದೀಯೇ? ನಿನ್ನ ಅಗಾಧ ಶಕ್ತಿಯನ್ನು ಸ್ಮರಿಸಿಕೊ. ಸಮುದ್ರವನ್ನು ಲಂಘಿಸು, ಸೀತಾಮಾತೆಯನ್ನು ಹುಡುಕಿಕೊಂಡು ಬಾ. ಶ್ರೀರಾಮಚಂದ್ರನಿಗೆ ಸಂತಸದ ಸುದ್ದಿ ತಿಳಿಸು. ಸುಗ್ರೀವನು ಶ್ರೀರಾಮನಿಗೆ ನೀಡಿರುವ ಮಾತು ಈಡೇರುವಂತೆ ಮಾಡು ಎಂದನು. ಆಗ ಹನುಮಂತನಿಗೆ ತನ್ನ ಪೌರುಷ ಪರಾಕ್ರಮಗಳ ಸ್ಮರಣೆಯಾಯಿತು. ಅವನು ಎದ್ದು ನಿಂತ, ಈ ಸಮುದ್ರವನ್ನು ದಾಟುತ್ತೇನೆ ಎಂದ. ಕಪಿಗಳೆಲ್ಲ ಹರ್ಷೋದ್ಗಾರ ಮಾಡಿದರು. ಹನುಮಂತನಿಗೆ ಜಯವಾಗಲಿ ಎಂದು ಗಟ್ಟಿಯಾಗಿ ಕೂಗಿದರು. ಎಲ್ಲರೂ ಮೆಚ್ಚುಗೆಯಿಂದ ಹನುಮಂತನನ್ನು ನೋಡುತ್ತಿದ್ದಂತೆ ಅವನು ತನ್ನ ದೇಹವನ್ನು ದೊಡ್ಡದಾಗಿ ಬೆಳೆಸತೊಡಗಿದ.
ತ್ರಿವಿಕ್ರಮನಂತೆ ಆಕಾಶದ ಎತ್ತರಕ್ಕೆ ಬೆಳೆದ. ಉಳಿದ ಕಪಿಗಳು ಅವನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು. ಹನುಮಂತನು ವಾನರರನ್ನು ಕುರಿತು, ಮಿತ್ರರೇ, ನಾನು ಸಮುದ್ರವನ್ನು ದಾಟಿ ಲಂಕೆಗೆ ಹೋಗುತ್ತೇನೆ, ಸೀತಾದೇವಿಯನ್ನು ಕಂಡು ಬರುತ್ತೇನೆ ಎಂದು ಹೇಳಿ ಆಕಾಶದ ಕಡೆಗೆ ಜಿಗಿದನು. ವಾಯುವಿನಂತೆ ತೇಲಿಕೊಂಡು ಹೋಗಲಾರಂಭಿಸಿದನು. ಪರ್ವತಾಕಾರನಾದ ಆ ವಾನರನು ಆಕಾಶದಲ್ಲಿ ಹಾರುತ್ತಿದ್ದುದನ್ನು ನೋಡಿ ಲೋಕವೇ ಆಶ್ಚರ್ಯದಿಂದ ನೋಡಿತು. ಗರುಡನಂತೆ ವೇಗವಾಗಿ ಹೋಗುತ್ತಿದ್ದ ಹನುಮಂತನ ರಭಸಕ್ಕೆ ಸಮುದ್ರವು ಕ್ಷೋಭೆಗೊಂಡು ನೊರೆಯನ್ನು ಉಕ್ಕಿಸಿತು. ಅವನ ವೇಗದಿಂದಾಗಿ ಸಮುದ್ರದ ಜಲವು ಆಕಾಶದಲ್ಲಿದ್ದ ಮೋಡಗಳವರೆಗೆ ಚಿಮ್ಮಿ ಹೋಗುತ್ತಿತ್ತು. ಪಕ್ಷಿರಾಜನಂತೆ ಆಕಾಶದಲ್ಲಿ ಹಾರುತ್ತಿದ್ದ ಆಂಜನೇಯನು ಮೋಡಗಳನ್ನು ತನ್ನ ಸಂಗಡ ಸೆಳೆದೊಯ್ಯುತ್ತಿದ್ದನು. ಹೀಗೆ ಆಂಜನೇಯನು ಗರುಡ ವೇಗದಿಂದ ಹಾರುತ್ತಾ ಸುಮಾರು ನೂರು ಯೋಜನಗಳಷ್ಟು ದೂರ ಬಂದುಬಿಟ್ಟನು. ಮುಂದೆ ಸಮುದ್ರ ತೀರದಲ್ಲಿ ಅರಣ್ಯದ ಸಾಲು ಗೋಚರಿಸಿತು. ಹಾಗೆಯೇ ಹಾರುತ್ತಿರುವಾಗ ಮಲಯ ಪರ್ವತದ ಉಪವನಗಳು ಕಂಡುಬಂದವು. ಆಮೇಲೆ ಸಮುದ್ರದ ದಕ್ಷಿಣ ತೀರ ಪ್ರದೇಶದಲ್ಲಿ ನದಿಗಳು ಸಮುದ್ರವನ್ನು ಸಂಗಮಿಸುವ ಸ್ಥಳಗಳು ಕಾಣಿಸಿದವು. ಆಗ ಆಂಜನೇಯನು ತನ್ನ ಶರೀರವನ್ನು ಮುಂಚಿನಂತೆಯೇ ಮಾಡಿಕೊಂಡು ಸಮುದ್ರದ ಆಚೆಯ ತೀರಕ್ಕೆ ಬಂದನು. ಲಂಕೆಯಲ್ಲಿದ್ದ ತ್ರಿಕೂಟ ಪರ್ವತದ ಲಂಬಿಕಾ ಎಂಬ ಎತ್ತರವಾದ ಶಿಖರದ ಮೇಲೆ ಇಳಿದನು. ಆ ಶಿಖರದಲ್ಲಿ ನಿಂತುಕೊಂಡು ಸುತ್ತಲೂ ನೋಡಲು ತೆಂಗು, ಶ್ಲೇಷ್ಮಾತ್ಮಕ ಶ್ಲೇಷ್ಮಾತಕ ಮೊದಲಾದ ವೃಕ್ಷಗಳಿಂದ ಕಂಗೊಳಿಸುತ್ತಿದ್ದ ಲಂಕೆಯು ಅವನಿಗೆ ಗೋಚರವಾಯಿತು. ಲಂಕಾ ಪಟ್ಟಣವು ತ್ರಿಕೂಟ ಪರ್ವತದ ಮೇಲೆ ಎದ್ದುದರಿಂದ ಪರ್ವತದ ಮೇಲಿನ ಕೈಲಾಸ ಶಿಖರದಂತೆ ಅದು ಕಾಂತಿಯುತವಾಗಿತ್ತು. ಹೂವು ಹಣ್ಣುಗಳು ತುಂಬಿದ್ದ ಗಿಡ ಮರಗಳಿಂದ ಉದ್ಯಾನವನಗಳು ಶೋಭಿಸುತ್ತಿದ್ದವು. ಅಂದವಾದ ಅರಮನೆಗಳು, ಉಪ್ಪರಿಗೆಗಳು ರಾಜಮಾರ್ಗದಲ್ಲಿ ಕಂಗೊಳಿಸುತ್ತಿದ್ದವು. ಲಂಕಾ ನಗರದ ಸುತ್ತಲೂ ಬಲವಾದ ಕೋಟೆಯನ್ನು ಕಟ್ಟಿದ್ದರು. ಬಲಿಷ್ಠವಾದ ರಾಕ್ಷಸ ಪಡೆ ಹಗಲಿರುಳು ಅದನ್ನು ಕಾಯುತ್ತಿತ್ತು. ಲಂಕಾ ನಗರವನ್ನು ಪ್ರವೇಶಿಸಲೆಂದು ಹನುಮಂತನು ಊರಿನ ಹೆಬ್ಬಾಗಿಲ ಬಳಿಗೆ ಬಂದ. ಆ ನಗರವನ್ನು ರಕ್ಷಿಸುತ್ತಿದ್ದ ಲಂಕಾ ದೇವಿಯು ಹನುಮಂತನನ್ನು ನೋಡಿ ಅಟ್ಟಿಸಿಕೊಂಡು ಬಂದಳು. ಹನುಮಂತನು ವಿನಯದಿಂದಲೇ ಅವಳನ್ನು ಕುರಿತು, ಅಮ್ಮ, ನಾನು ಲಂಕೆಯ ಸೌಂದರ್ಯವನ್ನು ನೋಡಲು ಬಂದಿದ್ದೇನೆ, ದಯವಿಟ್ಟು ನನಗೆ ಒಳಗೆ ಹೋಗಲು ಅವಕಾಶ ಮಾಡಿಕೊಡು ಎಂದು ಕೇಳುತ್ತಾನೆ. ಆದರೆ ಲಂಕಾ ದೇವಿಯು ಕೋಪದಿಂದ ಗರ್ಜಿಸುತ್ತಾ ಅವನಿಗೆ ಒಂದು ಬಲವಾದ ಪೆಟ್ಟು ಕೊಟ್ಟಳು.
ಹನುಮಂತನಿಗೆ ಅಸಾಧ್ಯವಾದ ಕೋಪ ಬಂತು. ಅವನು ಅವಳನ್ನು ಮೇಲೆತ್ತಿ ಬಲವಾಗಿ ನೆಲಕ್ಕೆ ಕುಕ್ಕಿದನು. ಆದರೆ ಹೆಂಗಸೆಂದು ಅವಳ ಹತ್ಯೆ ಮಾಡದೆ ಬಿಟ್ಟನು. ಆಗ ಲಂಕಾ ದೇವಿಗೆ ಜ್ಞಾನೋದಯವಾಯಿತು. ಅವಳು, ವಾನರೋತ್ತಮ, ನನ್ನದು ತಪ್ಪಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸು. ಲಂಕಾ ದೇವತೆಯನ್ನು ವಾನರನೊಬ್ಬನು ಘಾಸಿಗೊಳಿಸಿದಾಗ ರಾವಣನ ಅಂತ್ಯ ಸಮೀಪಿಸುತ್ತದೆ, ರಾಕ್ಷಸರಿಗೆ ಆಪತ್ತು ಬರುತ್ತದೆ ಎಂದು ಬ್ರಹ್ಮನು ಹಿಂದೆಯೇ ಹೇಳಿದ್ದನು. ಈಗ ಆ ಕಾಲ ಬಂದಿದೆ ಎಂದು ಕಾಣುತ್ತದೆ. ನಾನು ನಿನ್ನನ್ನು ತಡೆಯುವುದಿಲ್ಲ. ನೀನು ಲಂಕಾ ನಗರದೊಳಗೆ ಹೋಗಬಹುದು, ನಿನ್ನಿಚ್ಛೆ ಬಂದಂತೆ ಮಾಡಬಹುದು. ಹನುಮಂತನು ಶತ್ರು ರಾಜ್ಯವಾದ ಲಂಕೆಯನ್ನು ಹೆಬ್ಬಾಗಿಲಿನಿಂದ ಪ್ರವೇಶಿಸಲು ಇಚ್ಛಿಸಲಿಲ್ಲ. ಕೋಟೆಯ ಗೋಡೆಯನ್ನು ಹಾರಿ ಮೊದಲು ಎಡಗಾಲಿಟ್ಟು ಪುರಪ್ರವೇಶ ಮಾಡಿದನು. ಆಗ ರಾತ್ರಿಯ ಸಮಯವಾಗಿತ್ತು. ಆದರೂ ಅವನು ವಿಶ್ರಮಿಸದೆ ರಾಜಬೀದಿಯಲ್ಲಿ ನಡೆಯುತ್ತಾ ಹೋದನು. ನಗರದಲ್ಲಿ ಎತ್ತ ನೋಡಿದರೂ ಎತ್ತರವಾದ ಕಟ್ಟಡಗಳು, ಆ ಕಟ್ಟಡಗಳೊಳಗಿಂದ ನೃತ್ಯಗಾತಿಯರ ಗೆಜ್ಜೆಯ ಸದ್ದು, ಅಪ್ಸರೆಯರ ಗಾನವು ಕೇಳಿಬರುತ್ತಿದ್ದವು. ಕೆಲವು ರಾಕ್ಷಸರು ಜಪತಪಗಳನ್ನು ಮಾಡುತ್ತಿದ್ದರು, ಕೆಲವರು ಯುದ್ಧಾಭ್ಯಾಸವನ್ನು ಮಾಡುತ್ತಿದ್ದರು. ಇದೆಲ್ಲವನ್ನೂ ನೋಡುತ್ತಾ ಹನುಮಂತನು ಅರಮನೆಯ ಅಂತಃಪುರದ ಬಳಿಗೆ ಬಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.